ಪರಂಪರಾಗತವಾಗಿ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದ್ದರೂ ಕೂಡ ಸ್ವಾತಂತ್ರ್ಯೋತ್ತರದಲ್ಲಿ ಇವತ್ತಿನ ದಿನಗಳಲ್ಲೂ ಕೂಡ ಮಹಿಳೆಯನ್ನ ಸ್ವಾತಂತ್ರ್ಯ ಮತ್ತು ಸಮಾನತೆಯ ದೃಷ್ಟಿಯಿಂದ ನಾವು ಎರಡನೇ ದರ್ಜೆಯ ಪ್ರಜೆಯನ್ನಾಗಿಯೇ ಗಮನಿಸ್ತಾ ಇದ್ದೀವಿ. ನನ್ನ ಗುರುಗಳು ನಾಡೋಜರು ಆಗಿರುವ ಡಾಕ್ಟರ್ ಹಂಪನ ಅವರು ಯಾವಾಗಲೂ ಲಹರಿಯಲ್ಲಿರ್ತಾರೆ. ಅವರು ಜೀವನೋತ್ಸಾಹದ ಮತ್ತು ಜೀವನ ಪ್ರೀತಿಯ ಪ್ರತೀಕ. ಈ ಲಹರಿ ಒಂದೊಂದು ಸಾರಿ ಉಕ್ಕೇರಿದಾಗ, ನಾವು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ, ಬೇರೆ ಎಲ್ಲಾದರೂ ಒಂದು ಕಡೆ ಕಾರ್ಯಕ್ರಮದಲ್ಲಿ ಭೇಟಿಯಾದಾಗ, ನಾವೇ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಇಲ್ಲಿಗೆ ಬಂದಾಗ, ಕಾರ್ಯಕ್ರಮ ಮುಗಿಸಿ ಹೊರಡುವಾಗ ಅನೇಕ ದಿವಸಗಳಿಂದ ಗುರು ಮತ್ತು ಶಿಷ್ಯನ ನಡುವೆ ಬೆಳೆದು ಬಂದಿರುವಂಥ ಒಂದು ಮಧುರ ಬಾಂಧವ್ಯ ಇದೆಯಲ್ಲ, ಆ ಬಾಂಧವ್ಯದ ಸಂಕೇತವಾಗಿ ಹೆಗಲ ಮೇಲೆ ಪ್ರೀತಿಯಿಂದ ಕೈ ಹಾಕಿ BM Shri Pratishthana ಯಾರ್ದೇಳು ಅಂತ ಪ್ರಶ್ನೆ ಮಾಡ್ತಾರೆ. ಹಾಗಂದಾಗ ಕೆಲವು ಉತ್ತರಗಳಿರಬಹುದು, ಆದರೆ ಈ ಉತ್ತರಗಳಲ್ಲಿ ಅವರ ಮನಸ್ಸಿನಲ್ಲಿರುವಂಥ ಉತ್ತರ ಯಾವುದು? ನಾನೇನೇ ಹೇಳಿದ್ರು ಕೂಡ ಆ ಉತ್ತರ ಅಲ್ಲದೆ ಇರಬಹುದು ಅನ್ನೋ ಕಾರಣಕ್ಕೆ ಸ್ವಲ್ಪ ಆಶ್ಚರ್ಯದಿಂದ ಅವರ ಮುಖವನ್ನು ನೋಡ್ತೀನಿ. BM Shri Pratishthana ನಂದೇ ಕಣಪ್ಪ, ನನ್ನದೇ ಯಾಕೆ ಅಂತ ಅಂದರೆ ನೀವೆಲ್ಲ ಶಿಷ್ಯರಿಲ್ಲಿದ್ದೀರಿ. ಇದನ್ನ MV ಸೀತಾರಾಮಯ್ಯನವರು ಪ್ರಾರಂಭ ಮಾಡಿದಾಗ ಅವರ ದೂರದೃಷ್ಟಿ ಏನಾಗಿತ್ತು, ಅವರ ಕನಸೇನಾಗಿತ್ತು, ಅದನ್ನೆಲ್ಲವನ್ನೂ ಕೂಡ ನೀವು ನಡೆಸ್ತಾ ಬಂದಿದ್ದೀರಿ, ಈಗಲೂ ನಡೆಸ್ತಾ ಇದ್ದೀರಿ. ಆದ್ದರಿಂದ ನಿಮ್ಮ ಕಾರ್ಯಕ್ರಮಕ್ಕೆ ಬರುವುದು, ಇಲ್ಲಿ ಪಾಲ್ಗೊಳ್ಳುವಂಥದ್ದು, ಮಾತನಾಡುವಂಥದ್ದು, ವಿಚಾರ ವಿನಿಮಯ ಮಾಡಿಕೊಳ್ಳುವಂಥದ್ದು, ಇದೆಲ್ಲವೂ ಕೂಡ ನನಗೆ ಸಂತೋಷದ ಕೆಲಸ ಅನ್ನುವಂಥದ್ದನ್ನು ಅವರು ಮತ್ತೆ ಮತ್ತೆ ಆಡ್ತಿರ್ತಾರೆ. ಎಷ್ಟು ಆ ರೀತಿ ಆಡಿದ್ರೂ ಕೂಡ ಅವರು ಇಷ್ಟೇ ಸಾಕು ಅಂತ ಎಂದೂ ಭಾವಿಸಿದಂಥವರಲ್ಲ. ಆ ಸ್ವಾಭಾವಿಕವಾಗಿರುವಂಥ ಸಂತೋಷವನ್ನು, ಅಭಿಮಾನವನ್ನು BM Shri ಪ್ರತಿಷ್ಠಾನದ ಬಗ್ಗೆ, ಈವರೆಗೆ ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿ ಅದನ್ನು ಮುನ್ನಡೆಸಿಕೊಂಡು ಬಂದಿರುವವರ ಬಗ್ಗೆ, ಈಗ ಅದನ್ನು ನಡೆಸಿಕೊಂಡು ಹೋಗುತ್ತಿರುವ ಬಗ್ಗೆ ಆ ಸಂತೋಷವನ್ನು ಯಾವಾಗಲೂ ವ್ಯಕ್ತಪಡಿಸ್ತಾ ಇರ್ತಾರೆ. ಜನವರಿ ತಿಂಗಳು ಅಂತ ಅಂದರೆ ನಾವು BM ಶ್ರೀಕಂಠಯ್ಯನವರನ್ನು ವಿಶೇಷವಾಗಿ ನೆನಪು ಮಾಡಿಕೊಳ್ಳುವಂಥ ಕಾರ್ಯಕ್ರಮ. ಯಾಕೆಂದರೆ ಜನವರಿ 3ನೇ ತಾರೀಕು ಅವರು ಹುಟ್ಟಿದ ದಿನ.
ಕಳೆದ 11 ವರ್ಷಗಳಿಂದ ನಡೆದುಕೊಂಡು ಬಂದಿರೋ ರೀತಿಯಲ್ಲಿ 3ನೇ ತಾರೀಕಿನ ನಂತರದ ಮೊದಲ ಭಾನುವಾರ, ಕೆಲವು ಸಾರಿ ಎರಡನೇ ಭಾನುವಾರ, ಕೆಲವು ಸಾರಿ ಕೊನೆಯ ಭಾನುವಾರ, ಯಾವಾಗ ಅನುಕೂಲವಾಗುತ್ತದೋ ಆಗ BM Shri ಪ್ರತಿಷ್ಠಾನದ ಪ್ರತಿಷ್ಠಿತ ಪ್ರಶಸ್ತಿಯಾಗಿರುವಂಥ ಶ್ರೀ ಸಾಹಿತ್ಯ ಪ್ರಶಸ್ತಿಯನ್ನು ನಾವು ಗೊತ್ತುಪಡಿಸ್ಕೊಂಡು ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು 2 ತಿಂಗಳ ಮುಂಚಿತವಾಗಿಯೇ ಈ ಸಾರಿಯ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿ ಯಾರ್ಯಾರು ಇರಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡಿ ಅವರ ಜೊತೆಯಲ್ಲಿ ಮಾತನಾಡಿ ಫೋನ್ನಲ್ಲಿ, ಆ ನಂತರದಲ್ಲಿ ಅಧಿಕೃತವಾಗಿ ಅವರಿಗೆ ಪತ್ರವನ್ನು ಬರೆಯುವಂಥ ಸಂದರ್ಭ. ಈ ಸಾರಿ ನಾವು ಆಲೋಚನೆ ಮಾಡೋದು, ಹಂಪನ ಅವರೇ ಈ ಪ್ರಶಸ್ತಿ ಸಮಿತಿಯಲ್ಲಿ ಇದ್ದರೆ ಈ ಬಾರಿಯ ಪ್ರಶಸ್ತಿಯ ಆಯ್ಕೆಯನ್ನು ಅವರ ನೇತೃತ್ವದಲ್ಲಿ ಮಾಡಿಕೊಟ್ರೆ ಹೆಚ್ಚು ಔಚಿತ್ಯಪೂರ್ಣವಾಗಿರ್ತದೆ. ಹಂಪನ ಅವರನ್ನ ಆಯ್ಕೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಮತ್ತೊಂದು ಮುಖ್ಯ ಕಾರಣವೂ ಇತ್ತು. ಅದೇನು ಅಂತ ಅಂದರೆ, ಡಾಕ್ಟರ್ ಕಮಲಾ ಹಂಪನ ಅವರಿಗೆ ಶ್ರೀ ಸಾಹಿತ್ಯ ಪ್ರಶಸ್ತಿ ದೊರೆತ ಮೇಲೆ, ಅವರಿಗೆ ಪ್ರದಾನ ಮಾಡಿದ ಮೇಲೆ ಆ ಪ್ರಶಸ್ತಿಯನ್ನು ಪಡೆಯುವ ಅರ್ಹತೆಯನ್ನು ಪಡೆದುಕೊಂಡಿರುವ ಅನೇಕ ಮಹಿಳಾ ಸಾಹಿತಿಗಳು ನಮ್ಮ ನಡುವೆ ಇದ್ದಾರೆ. ಬಹಳ ಹೆಮ್ಮೆಯ ಕೃಷಿಯನ್ನು ಮಾಡಿದ್ದಾರೆ, ವೈವಿಧ್ಯಪೂರ್ಣವಾದಂಥ ರಚನೆಯನ್ನು ಮಾಡಿದ್ದಾರೆ, ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳಲ್ಲೂ ಕೆಲಸ ಮಾಡಿದ್ದಾರೆ. ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಮಹಿಳಾ ಪ್ರಾತಿನಿಧ್ಯವನ್ನು ಕುರಿತು ಮಾತನಾಡ್ತಿರ್ತೀವಿ. ಲೋಕಸಭೆಯಲ್ಲಿ 33% ಪ್ರಾತಿನಿಧ್ಯ ಇರಬೇಕು ಅನ್ನೋದರಿಂದ ಮೊದಲುಗೊಂಡು ನಮ್ಮ ಸಭೆ ಸಮಾರಂಭಗಳಲ್ಲಿ, ಸಮ್ಮೇಳನಗಳಲ್ಲಿ ಅವರನ್ನು ವಿಶೇಷವಾಗಿ ಪರಿಗಣಿಸಬೇಕು. ಈ ಬಾರಿ ಮಂಡ್ಯದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪಕ್ಕೆ ಬಂತು. ಸಾಹಿತ್ಯ ಪರಿಷತ್ತು ಸಮಸ್ತ ಕನ್ನಡಿಗರ ಸಾಂಸ್ಕೃತಿಕ ಪ್ರತಿನಿಧಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತದೆ. ಆ ರೀತಿ ಅಧ್ಯಕ್ಷರುಗಳು ಕೂಡ ಮಾತನಾಡ್ತಾರೆ, ಅವರ ಘೋಷಣೆಗಳಲ್ಲಿ ಅದನ್ನು ಹಾಕೊಳ್ತಾರೆ. ಆದರೆ ಸಮಸ್ತ ಕನ್ನಡಿಗರ ಸಾಂಸ್ಕೃತಿಕ ಪ್ರತಿನಿಧಿಯಾಗಿ ಅದು ಹೇಗೆ ಪಾತ್ರವನ್ನು ನಿರ್ವಹಿಸ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನು ಹಾಕ್ಕೊಂಡ್ರೆ ಈ ಸಂದರ್ಭದಲ್ಲಿ ಹೇಗೆ ಅದನ್ನು ಒಪ್ಪಿಕೊಳ್ಳುವುದು ಅನ್ನುವಂಥ ವಿಚಾರವೂ ಕೂಡ ಬರ್ತದೆ ಪ್ರಜ್ಞಾವಂತರ ಮನಸ್ಸಿನಲ್ಲಿ, ವಿಚಾರವಂತರ ಮನಸ್ಸಿನಲ್ಲಿ. ಈ ಸಾರಿ ಸಮ್ಮೇಳನದ ಒಂದೆರಡು ತಿಂಗಳ ಮುಂಚೆನೆ ಅಧ್ಯಕ್ಷರು ಕೊಟ್ಟ ಪತ್ರಿಕಾ ಪ್ರಕಟಣೆ, ಮಾಧ್ಯಮಗಳಲ್ಲಿ ಬಂದಂಥ ವಿಷಯಗಳು, ಇವುಗಳನ್ನೆಲ್ಲವನ್ನೂ ನಾವು ಗಮನಿಸಿದ್ದೇವೆ. ಅದು ಒಂದು ದೊಡ್ಡ ಚರ್ಚೆಗೆ ಕಾರಣವಾಯಿತು. ರಾಜಕಾರಣಿಗಳು ಅಧ್ಯಕ್ಷರಾಗ್ಬೋದು, ಕ್ರೀಡಾ ಕ್ಷೇತ್ರದಲ್ಲಿರುವಂಥವರು ಅಧ್ಯಕ್ಷರಾಗಿರ್ಬೋದು, ಇನ್ನೂ ಯಾವ್ಯಾವುದೋ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥವರು ಅಧ್ಯಕ್ಷರಾಗಿರ್ಬೋದು. ಈ ಥರದ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿ ಅದನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಮಟ್ಟಕ್ಕೂ ಬಂದರು. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆಗ್ಬೋದು, ಮಾಜಿ ಪ್ರಧಾನಿ HD ದೇವೇಗೌಡರು ಆಗಬಹುದು. ಒಂದು ಸಾಂಸ್ಕೃತಿಕ ಸಂಸ್ಥೆಯ ಪ್ರತಿನಿಧಿ ಅಂತ ಹೇಳಿಕೊಳ್ಳುವಂಥವರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರಾಗಬೇಕು ಅನ್ನೋದ್ರ ಬಗ್ಗೆ ಈ ರೀತಿ ಬೇಕಾಬಿಟ್ಟಿಯಾಗಿ ಪ್ರಸ್ತಾಪಗಳನ್ನು ಮಾಡ್ತಾ ಇದ್ದಾರಲ್ಲ ಅನ್ನುವಂಥ ಕಾರಣಕ್ಕೆ ವಿಚಾರವಂತರ ವಲಯದಲ್ಲಿ ಚರ್ಚೆ ಆಯಿತು, ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಯಿತು, ಪತ್ರಿಕೆಗಳಲ್ಲಿ ಬರೆಯಲಾಯಿತು, ಮಾಧ್ಯಮಗಳಲ್ಲೂ ಕೂಡ ಬಂತು. ಕೊನೆಗೆ ಸಾಹಿತಿಗಳೇ ಸಮ್ಮೇಳನದ ಅಧ್ಯಕ್ಷರಾಗಬೇಕು ಅನ್ನುವಂಥ ನಿಲುವಿಗೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಬದ್ಧರಾಗಿರಬೇಕಾದಂಥ ಒಂದು ಅನಿವಾರ್ಯತೆ ಸೃಷ್ಟಿಯಾಯಿತು. ಆ ಸಂದರ್ಭದಲ್ಲಿ ಹಲವಾರು ಹೆಸರುಗಳು ಸೂಚಿಸಲ್ಪಟ್ಟವು. ಪತ್ರಿಕೆಗಳಲ್ಲೂ ಕೂಡ ಇಂತಿಂಥವರಾದರೆ ಒಳ್ಳೆಯದು, ಯಾತಕ್ಕೆ ಅನ್ನುವ ಸಮಜಾಯಿಷಿಯನ್ನು ಕೊಟ್ಟು ವಾಚಕರ ವಾಣಿಯಲ್ಲಿ, ಓದುಗರ ವೇದಿಕೆಯಲ್ಲಿ ಪತ್ರಗಳು ಪ್ರಕಟ ಆದವು. ಹಾಗೆ ಬಂದಂಥ ಹೆಸರುಗಳಲ್ಲಿ ಮಹಿಳೆಯರು ಈ ಸಾರಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಬೇಕು ಅನ್ನುವಂಥ ನಿಲುವನ್ನು ಇಟ್ಕೊಂಡಿದ್ದಂಥ ಸಂದರ್ಭದಲ್ಲಿ ಕೇಳಿ ಬಂದಂಥ ನಾಲ್ಕಾರು ಹೆಸರುಗಳಲ್ಲಿ ಪ್ರೊಫೆಸರ್ Veena Shanteshwar ಅವರ ಹೆಸರು ಇತ್ತು ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಆ ಸಂದರ್ಭದಲ್ಲಿ ಕಾರ್ಯಕಾರಿ ಸಮಿತಿ ಸಭೆ ಸೇರಿದಾಗ ಬೇರೆ ಬೇರೆ ಹೆಸರುಗಳು ಪ್ರಸ್ತಾಪ ಆದೋ, ಸಾಧನೆ ಮತ್ತು ಹಿರಿಯತನ ವಯಸ್ಸಿನಿಂದ ಇವುಗಳನ್ನೆಲ್ಲವನ್ನೂ ಕೂಡ ಪರಿಗಣಿಸಿ ಬೇರೆ ಹೆಸರು ಆಯ್ಕೆ ಆಯಿತು. Veena Shanteshwar ಅವರು ಆ ಸಂದರ್ಭದಲ್ಲಿ ಆಯ್ಕೆಯಾಗಲಿಲ್ಲ. ಅಂದರೆ ಆದ ಆಯ್ಕೆಯನ್ನು ನಾನು ಅನುಮಾನಿಸ್ತಿದ್ದೀನಿ ಅಂತ ಇದರ ಅರ್ಥ ಅಲ್ಲ. ಇವೆಲ್ಲವೂ ಕೂಡ ಸಾಹಿತ್ಯ ವಲಯದಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಮಹಿಳಾ ಪ್ರಾತಿನಿಧ್ಯ ಅನ್ನುವಂಥದ್ದು ನಮ್ಮ ಭಾಷಣಗಳಲ್ಲಿ, ನಮ್ಮ ಬರವಣಿಗೆಗಳಲ್ಲಿ, ನಮ್ಮ ಮಾತುಗಳಲ್ಲಿ, ನಮ್ಮ ಚರ್ಚೆಗಳಲ್ಲಿ ಮಾತ್ರ ಇರುವಾಗ ನಮಗೆ ಅವಕಾಶ ಸಿಕ್ಕಾಗ ಆ ಮಾತಿನಲ್ಲಿ ಆಡ್ತಾ ಇರುವಂಥದ್ದನ್ನು, ಲೇಖನಗಳಲ್ಲಿ ಬರೀತಾ ಇರುವಂಥದ್ದನ್ನು, ಪ್ರತಿಪಾದನೆ ಮಾಡ್ತಾ ಇರುವಂಥದ್ದನ್ನು ಅನುಷ್ಠಾನಕ್ಕೆ ತರುವ ಕೆಲಸವನ್ನು ಕೂಡ ನಾವೇ ಮಾಡಬೇಕಾಗತ್ತೆ. ಆದ್ದರಿಂದ ಈಗೊಂದು ಅವಕಾಶ ಸಿಕ್ಕಿದೆ ಅಂತ ನಾನು ಆ ವಿಚಾರವನ್ನು BM Shri ಪ್ರತಿಷ್ಠಾನದ ಅಧ್ಯಕ್ಷನಾಗಿ ಹಂಪನ ಅವರ ಜೊತೆಯಲ್ಲಿ ಹಂಚಿಕೊಂಡೆ. ಸರ್ ಕಮಲಾ ಹಂಪನ ಅವರಿಗೆ BM Shri ಪ್ರತಿಷ್ಠಾನದ ಪ್ರಶಸ್ತಿ ಸಿಕ್ಕ ನಂತರದಲ್ಲಿ ಮತ್ತೊಬ್ಬ ಮಹಿಳೆಯನ್ನು ಪರಿಗಣಿಸಿಲ್ಲ. ಆದ್ದರಿಂದ ಈ ವಿಚಾರದಲ್ಲಿ ನೀವು ಆಲೋಚನೆ ಮಾಡೋದಕ್ಕೆ ಅವಕಾಶ ಇದೆ, ನಿಮ್ಮ ಜೊತೆಗೆ ಸಮಿತಿಯಲ್ಲಿ ಇಂಥಂಥವರು ಇರ್ತಾರೆ ಅಂತ.
ಹಂಪನ ಅವರು ತಕ್ಷಣವೇ ಅದಕ್ಕೆ ತಮ್ಮ ಒಪ್ಪಿಗೆಯ ಮುದ್ರೆಯನ್ನು ಒತ್ತಿದ್ರು. ನೀನು ಹೇಳ್ತಾ ಇರುವಂಥದ್ದು ಸರಿ, ನಾವೇನು ಮಾತಿನಲ್ಲಿ ಹೇಳ್ತಾ ಇದ್ದೀವಿ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಈಗ ಅವಕಾಶ ಸಿಕ್ಕಿದೆ, ಉಳಿದವರ ಜೊತೆಯಲ್ಲಿ ನಾನು ಮಾತಾಡ್ತೀನಿ ಅಂತ. ಆಯ್ಕೆ ಸಮಿತಿಯ ಉಳಿದ ಸದಸ್ಯರ ಜೊತೆಯಲ್ಲಿ ಅವರು ಮಾತನಾಡಿದ್ದಾಯಿತು. ಅವರೆಲ್ಲರೂ ಕೂಡ ಏಕಕಂಠದಿಂದ ಒಕ್ಕೊರಲಿನಿಂದ ಕೊನೆಗೆ Veena Shanteshwar ಅವರನ್ನು ಆಯ್ಕೆ ಮಾಡಿ, ಆ ಆಯ್ಕೆಗೆ ಕಾರಣಗಳೇನು ಅನ್ನುವಂಥದ್ದನ್ನು ಒಂದು ಪುಟದಲ್ಲಿ ಸಮರ್ಥನೆಯಾಗಿ ನಮಗೆ ಬರ್ಕೊಟ್ರು. ಅದನ್ನು ನೋಡಿದ ಮೇಲೆ ನಮಗೂ ಕೂಡ ಸಂತೋಷ ಆಯಿತು. Veena Shanteshwar ಅವರ ಕಥೆಗಳನ್ನು ನಾನು MA ಮುಗಿಸಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕನಾಗಿ ವೃತ್ತಿಗೆ ಸೇರಿದಾಗಿಂದ ಪಠ್ಯದ ಒಂದು ಭಾಗವಾಗಿ, ಪಠ್ಯಕ್ಕೆ ಪೂರಕವಾಗಿರುವಂಥ ಪುಸ್ತಕಗಳಾಗಿ ಅವುಗಳನ್ನ ಓದ್ತಾ ಓದ್ತಾ ಬಂದಿದ್ದೇನೆ. ಸ್ತ್ರೀವಾದಿ ವಿಚಾರಗಳು ಕನ್ನಡದಲ್ಲಿ ಗರಿಗೆದರ್ಕೊಳ್ಳೋದಕ್ಕೆ ಪ್ರಾರಂಭವಾದಂಥ ಸಂದರ್ಭದಲ್ಲೇನೆ ಆ ಸ್ತ್ರೀವಾದಿ ಚಿಂತನೆಗಳ ಸ್ವರೂಪ ಹೇಗಿರಬೇಕು, ಪರಂಪರಾಗತವಾಗಿ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದ್ದರೂ ಕೂಡ ಸ್ವಾತಂತ್ರ್ಯೋತ್ತರದಲ್ಲಿ ಇವತ್ತಿನ ದಿನಗಳಲ್ಲೂ ಕೂಡ ಮಹಿಳೆಯನ್ನ ಸ್ವಾತಂತ್ರ್ಯ ಮತ್ತು ಸಮಾನತೆಯ ದೃಷ್ಟಿಯಿಂದ ನಾವು ಎರಡನೇ ದರ್ಜೆಯ ಪ್ರಜೆಯನ್ನಾಗಿಯೇ ಗಮನಿಸ್ತಾ ಇದ್ದೀವಿ. ಎಲ್ಲೋ ವಿಚಾರವಂತರಾಗಿರುವಂಥವರು, ಪ್ರಜ್ಞಾವಂತರಾಗಿರುವಂಥವರು ಇದನ್ನ ದಾಟುವ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ಉಳಿದಂತೆ ನಮ್ಮ ಕೌಟುಂಬಿಕ ವಲಯಗಳಲ್ಲಿ, ಕುಟುಂಬದ ಆಚೆ ನಾವು ಮಹಿಳೆಯರಿಗೆ ಕೊಡಬೇಕಾದಂಥ ಸ್ವಾತಂತ್ರ್ಯ ಸಮಾನತೆಯನ್ನ ಮತ್ತು ಅವರು ಪಡೆದುಕೊಳ್ಳಬೇಕಾದಂಥ ಸ್ವಾತಂತ್ರ್ಯ ಸಮಾನತೆಯನ್ನ ಈ ಕೊಡುವ ಮತ್ತು ಪಡೆಯುವಂಥ ಕೆಲಸ ಎಷ್ಟರ ಮಟ್ಟಿಗೆ ನಡೀತಾ ಇದೆ. ಇತ್ತೀಚಿನ ದಿವಸಗಳಲ್ಲಿ ಉತ್ತರ ಭಾರತ ರಾಜ್ಯಗಳಲ್ಲಿ ವಿಶೇಷವಾಗಿ ಉತ್ತರ ಭಾರತೀಯರು ಉದ್ಯೋಗಕ್ಕಾಗಿ ಕರ್ನಾಟಕಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲೂ ಕೂಡ ಮಹಿಳೆಯರ ಮೇಲೆ ಯಾವ ತೆರನಾಗಿರುವಂಥ ದೌರ್ಜನ್ಯಗಳು ನಡೀತಾ ಇವೆ, ದಬ್ಬಾಳಿಕೆಗಳು ನಡೀತಾ ಇವೆ, ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ, ಬಹಳ ಕ್ರೂರವಾಗಿ ಹತ್ಯೆ ಮಾಡುವಂಥದ್ದು ಇತ್ಯಾದಿ ಇತ್ಯಾದಿಗಳು. 3 ದಿವಸಗಳ ಹಿಂದಿನ ಬೆಚ್ಚಿ ಬೀಳಿಸುವಂಥ ಸುದ್ದಿ ಏನು ಅಂತ ಅಂದರೆ, ಸೈನಿಕನಾಗಿದ್ದಂಥವನು ತನ್ನ ಪತ್ನಿಯ ಜೊತೆಯಲ್ಲಿ ಮುನಿಸು, ಮನಸ್ತಾಪ ಇತ್ಯಾದಿ ಕಾರಣಗಳನ್ನು ಇಟ್ಕೊಂಡು ಆಕೆಯನ್ನು ಕೊಲೆ ಮಾಡಿದ್ದು ಸಾಲದು ಅಂತ ತುಂಡು ತುಂಡಾಗಿ ಕತ್ತರಿಸಿ ಆಮೇಲೆ ಅದನ್ನು ಕುಕ್ಕರ್ನಲ್ಲಿ ಬೇಯಿಸುವ, ಆ ಸುಳಿವುಗಳನ್ನು ಹೊರಜಗತ್ತಿಗೆ ಸಿಗದಂತೆ ಸಾಕ್ಷ್ಯನಾಶ ಮಾಡುವಂಥ ಕೆಲಸವನ್ನ ಮಾಡಿದ್ದಾನೆ ಎನ್ನುವಂತನ್ನು ಕೇಳಿದಾಗ ಈ ಆಧುನಿಕ ಸಂದರ್ಭದಲ್ಲಿ ಮಹಿಳಾ ಸ್ವಾತಂತ್ರ್ಯ ಸಮಾನತೆಯ ತುಡಿತ ಹೆಚ್ಚಾಗಿರುವಂಥ ಸಂದರ್ಭದಲ್ಲಿ ಈಗ ಸ್ವಾತಂತ್ರ್ಯ ಮತ್ತು ಸಮಾನತೆಯಿಂದ ಸ್ವಾಯತ್ತತೆಯ ಕಡೆಗೆ ಮಹಿಳೆ ಸಾಗುತ್ತಿರುವಂಥ ಸಂದರ್ಭದಲ್ಲಿಯೂ ಕೂಡ ಈ ಸಮಾಜ, ಪುರುಷ ಪ್ರಧಾನವಾಗಿರುವಂಥ ಸಮಾಜ ಮಹಿಳೆಯನ್ನ ಎಷ್ಟು ಕೆಟ್ಟದಾಗಿ ನೋಡ್ಕೊಳ್ತಾ ಇದೆ ಅನ್ನುವುದಕ್ಕೆ ಸಾಕ್ಷ್ಯಗಳು ಬೆಂಗಳೂರಿನಲ್ಲೂ ಕೂಡ ಸಿಗ್ತಾ ಇರುವಂಥದ್ದು ನಮ್ಮೆಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸ್ತಾ ಇದೆ. ಇದನ್ನು 40-50 ವರ್ಷಗಳು ಹಿಂದೆಯೇ ಅವರು ಭಾಷಣದಲ್ಲಿ ಪ್ರಸ್ತಾಪ ಮಾಡಿರ್ಬೋದು, ಲೇಖನಗಳಲ್ಲಿ ಪ್ರಸ್ತಾಪ ಮಾಡಿರ್ಬೋದು, ಉಪನ್ಯಾಸಗಳನ್ನು ಕೂಡ ಮಾಡಿರ್ಬೋದು. ಈ ಸ್ತ್ರೀವಾದಿ ಸಂಗತಿಗಳಿಗೆ ಒಂದು ಭದ್ರವಾದ ಬುನಾದಿಯನ್ನು ಹಾಕುವಂಥ, ಈ ಆಲೋಚನೆಗಳು ಗರಿಗೆದರುವಂತೆ ಮಾಡುವಂಥ ಕೆಲಸವನ್ನ ಮಾಡಿದ, ಬಹಳ ಬದ್ಧತೆಯನ್ನು ಇಟ್ಕೊಂಡು ಕೆಲಸ ಮಾಡದಂಥವರ ಪೈಕಿ Veena Shanteshwar ಅವರು ಕೂಡ ಮುಂಚೂಣಿಯಲ್ಲಿ ಇರ್ತಾರೆ ಎನ್ನುವಂಥದ್ದು ನಮಗೆಲ್ರಿಗೂ ಕೂಡ ಗೊತ್ತಿದೆ. ಇದನ್ನು ಕಥೆಗಳ ಮೂಲಕ ಕಟ್ಟಿಕೊಡುವಂಥದ್ದು ಇದೆಯಲ್ಲ, ಅದಿನ್ನೂ ಕೂಡ ಕಷ್ಟದ ಕೆಲಸ. ಕಲಾತ್ಮಕವಾಗಿ ಆ ವಿಚಾರಗಳನ್ನು ಬಹಳ ಸರಳವಾಗಿ ಓದ್ತಾ ಇರುವಂಥ, ಕೇಳ್ತಾ ಇರುವಂಥ ವ್ಯಕ್ತಿಗಳಿಗೆ ಮನಮುಟ್ಟುವ ರೀತಿಯಲ್ಲಿ, ನಾವು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಅಪರಾಧಿಗಳು, ನಾವು ತಪ್ಪು ಮಾಡ್ತಾ ಇದ್ದೇವೆ, ಮಹಿಳೆಯರನ್ನ ಈ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ದೇವೆ, ಶೋಷಣೆಗೆ ಒಳಗಾದ, ದಬ್ಬಾಳಿಕೆಗೆ ಒಳಗಾದಂಥ, ಅನ್ಯಾಯಕ್ಕೆ ಒಳಗಾದಂಥ ಮಹಿಳೆಯರು ನಾವು ಮಾಡ್ತಾ ಇರುವಂಥ ಅನ್ಯಾಯ ಪರಂಪರೆಗಳನ್ನು ಕುರಿತು ನಮ್ಮ ಬಗ್ಗೆ ಈ ಥರನಾಗ ಆಲೋಚನೆ ಮಾಡ್ತಾ ಇರಬಹುದು ಅನ್ನುವಂಥದ್ದನ್ನು ನವಿರಾಗಿ ಸಾಹಿತ್ಯ ರೂಪದಲ್ಲಿ ಕಟ್ಕೊಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ದೃಷ್ಟಿಯಿಂದ ಅವರು ಬರೆದಿರುವಂಥ ಕಥೆ ಕಾದಂಬರಿಗಳು ಆ ಸ್ತ್ರೀವಾದವನ್ನು ತಾತ್ವಿಕವಾಗಿ ನಾವೇನು ಜಿಜ್ಞಾಸೆ ಮಾಡ್ತೀವಿ, ಆಲೋಚನೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಅದನ್ನೆಲ್ಲವನ್ನೂ ಕೂಡ ಸಾರ ಇಳಿಸಿ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ, ಹೃದಯಸ್ಪರ್ಶಿಯಾಗಿ, ಕೆಲವು ಸಾರಿ ಭಾವಪೂರ್ಣ ಅನ್ನುವಂಥ ರೀತಿಯಲ್ಲಿ ಕತೆ ಕಾದಂಬರಿಗಳಲ್ಲಿ ಕಟ್ಟಿಕೊಡುವಂಥ ರೀತಿಯೇ ಅನನ್ಯವಾದದ್ದು ಅಂತ ನನಗನ್ನಿಸ್ತದೆ. ಅದರಲ್ಲಿ ಒಂದು ಕತೆ, ಅದರ ಬಗ್ಗೆ ಪ್ರಸ್ತಾಪ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಬಿಡುಗಡೆ ಎನ್ನುವಂಥ ಕತೆ. ಆ ಬಿಡುಗಡೆ ಕಥೆ ಓದಿದ ಮೇಲೆ ಇಲ್ಲಿ HSR ಅವರು ಕೂಡ ಇದ್ದಾರೆ, ಲಕ್ಷ್ಮೀನಾರಾಯಣ್ ಇದ್ದಾರೆ, PVN ಇದ್ದಾರೆ, ಶ್ರೀನಿವಾಸ್ ಇದ್ದಾರೆ, ಎಲ್ಲ ಕನ್ನಡ ಅಧ್ಯಾಪಕರಾಗಿರುವಂಥವ್ರು. ನಾವೆಲ್ಲ ಇದನ್ನು ಓದ್ಕೊಂಡಿದ್ದೀವಿ, ಓದ್ಕೊಳ್ಳೇಬೇಕಾದಂಥ ಒಂದು ಕತೆ, ಪಾಠ ಮಾಡಿದ್ದೀವಿ ಪಠ್ಯ ರೂಪದಲ್ಲಿ. ಆ ಕಥೆಯ ಸಂದರ್ಭ ಬಿಡುಗಡೆ ಎನ್ನುವಂಥದ್ದು ಯಾವುದರ ಬಿಡುಗಡೆ? ಆ ಪ್ರಶ್ನೆಯನ್ನು ಆ ಶೀರ್ಷಿಕೆ ಓದ್ದಾಗಲೇ ನಮಗೆ ಅನ್ನಿಸ್ತಾ ಇರ್ತದೆ. ಗಂಡ ಸತ್ತಿದ್ದಾನೆ, ಬಂಧು ಬಾಂಧವರೆಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದಾರೆ, ಅಂಗಳದಲ್ಲಿ ಅವನ ಶವ ಇದೆ.
ಹೆಂಡತಿ ಒಳಗಡೆ ಕೊಠಡಿಯಲ್ಲಿ ತನ್ನ ಪಾಡಿಗೆ ತಾನಿದ್ದಾಳೆ, ಮಕ್ಕಳು ಕೂಡ ಬಂದಿದ್ದಾರೆ, ಎಲ್ಲರೂ ಅಲ್ಲಲ್ಲಿ ಗುಂಪು ಸೇರಿಕೊಂಡು ಮಾತನಾಡ್ತಾ ಇದ್ದಾರೆ. ಸತ್ತವರು ಯಾರೇ ಆಗಿದ್ದರು, ಅವರು ಎಷ್ಟೇ ದುಷ್ಟರಾಗಿದ್ದರು, ಎಷ್ಟೇ ನೀಚರಾಗಿದ್ದರು, ಎಷ್ಟೇ ಕೇಡಿಗರಾಗಿದ್ದರು, ಸತ್ತಂಥ ಸಂದರ್ಭದಲ್ಲಿ ಏನಾದರೂ ಒಳ್ಳೆಯ ವಿಚಾರಗಳಿದ್ರೆ ಆ ಒಳ್ಳೆಯ ವಿಚಾರಗಳು ಮಾತ್ರ ಚರ್ಚೆಯಲ್ಲಿರುತ್ತದೆ. ಈ ಥರನಾಗಿರುವಂಥ ಚರ್ಚೆಗಳು ಅಲ್ಲಲ್ಲಿ ಇರುವಂಥ ಗುಂಪುಗಳ ಮೂಲಕ ನಡೀತಾ ಇದೆ. ಕೆಲವರು ಆಡ್ತಾ ಇರುವಂಥ ಮಾತುಗಳು ಹೊರಗಡೆ ಕೊಠಡಿಯಲ್ಲಿ ಇರುವಂಥ ಪತ್ನಿಯ ಕಿವಿ ಮೇಲೆ ಬೀಳ್ತಾ ಇದೆ. ಆದರೆ ಪತ್ನಿ, ಈ ಗಂಡ ಅಂತ ಅನ್ನಿಸ್ಕೊಂಡಂಥವನು ನನ್ನ ಕುಟುಂಬಕ್ಕೆ ಬಂದಾಗಿನಿಂದ ಈ ಸಂಸಾರದ ರಥ ಸಾಗಕ್ಕೆ ಪ್ರಾರಂಭವಾದಾಗಿನಿಂದ ನನ್ನನ್ನು ಹೇಗೆ ನಡೆಸ್ಕೊಂಡಿದ್ದಾನೆ, ಹೇಗೆ ನಡೆಸ್ಕೊಂಡಿದ್ದಾನೆ ಅನ್ನೋ ಪ್ರಶ್ನೆಗೆ ಉತ್ತರ ಬಹಳ ಅಮಾನವೀಯವಾಗಿ ನಡೆಸ್ಕೊಂಡಿದ್ದಾನೆ, ಬಹಳ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾನೆ. ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯ, ಹಿಂಸೆ, ಕ್ರೌರ್ಯ ಇದೆಲ್ಲದರ ಪ್ರತಿರೂಪವಾಗಿ ಅವನು ಮಾನಸಿಕವಾಗಿ ಈ ಹೆಂಡತಿಯನ್ನ ಎಷ್ಟು ಜರ್ಜರಿತನನ್ನಾಗಿ ಮಾಡಿದ್ದಾನೆ ಅಂತ ಅಂದರೆ, ಅವನೀಗ ಸತ್ತಿರುವುದು ಅವನಿಂದ ತನಗೆ ಉಂಟಾಗ್ತಾ ಇದ್ದಂಥ ಎಲ್ಲ ಸಂಕಟಗಳಿಂದ ಬಿಡುಗಡೆ. ಆದರೆ ಅನೇಕರು ಇಲ್ಲಿಗೆ ಬಂದಿರುವಂಥವ್ರು ತಿಳ್ಕೊಂಡಿದ್ದಾರೆ, ಗಂಡನನ್ನು ಕಳೆದುಕೊಂಡು ನಾನು ದುಃಖಕ್ಕೆ ಗುರಿಯಾಗಿದ್ದೇನೆ, ಸಂಕಟದಲ್ಲಿ ಮುಳುಗಿದ್ದೇನೆ, ಈಗ ಸಾಂತ್ವನವನ್ನು ಹೇಳಬೇಕು ಅಂತ ಅವರೆಲ್ಲ ಭಾವಿಸ್ಕೊಂಡಿದ್ದಾರೆ. ಆದರೆ ನನ್ನ ಜೀವನದಲ್ಲಿ ಮದುವೆಯಾದಾಗಿನಿಂದ ಇಲ್ಲಿವರೆಗೆ ಅನುಭವಿಸದೇ ಇರುವಷ್ಟು ಸಂತೋಷವನ್ನು, ಸಮಾಧಾನವನ್ನು ನಾನೀಗ ಅನುಭವಿಸ್ತಾ ಇದ್ದೇನೆ. ಯಾಕೆಂದರೆ ಇವನ ಕಾಟದಿಂದ, ಇವನ ಕ್ರೌರ್ಯದಿಂದ, ಇವನು ಕೊಡ್ತಾ ಇದ್ದಂಥ ಮಾನಸಿಕ ಹಿಂಸೆಯಿಂದ, ಇದೆಲ್ಲದರಿಂದ ನನಗೀಗ ಬಿಡುಗಡೆ ಸಿಕ್ಕಿದೆ. ಸಮಾಜದ ಎದುರುಗಡೆ ಈ ಸಂಬಂಧ ಎಷ್ಟೇ ಕೆಟ್ಟದಾಗಿದ್ರೂ ಕೂಡ ಒಳಗಡೆ ಆ ಕಟ್ಟುಪಾಡುಗಳು, ಆ ಚೌಕಟ್ಟುಗಳನ್ನು ದಾಟಲಾಗದೆ ನಾನು ಅಸಹಾಯಕಳಾಗಿ ಇಲ್ಲಿವರೆಗೂ ನರಳುತ್ತಾ ಇದ್ದೆ. ಇದು ನನಗೆ ಸಿಕ್ಕಂಥ ನಿಜವಾದ ಬಿಡುಗಡೆ, ಇದು ನಿಜವಾದ ಸ್ವಾತಂತ್ರ್ಯ, ಇದು ನಿಜವಾದ ಸಮಾನತೆ ಅಂತ ಅನ್ನಿಸ್ತದೆ. ಅಂದರೆ ಒಂದು ತಾತ್ವಿಕವಾಗಿರುವಂಥ ಸಂಗತಿಯನ್ನು ಇಷ್ಟೊಂದು ಸ್ವಾರಸ್ಯಪೂರ್ಣವಾದಂಥ, ನವಿರಾದಂಥ, ಮನಮುಟ್ಟುವಂಥ ರೀತಿಯಲ್ಲಿ ಚಿತ್ರಿಸುವಂಥ ಕಲೆಗಾರಿಕೆ ವೀಣಾ ಅವ್ರಿಗೇನಿದೆ ಅದು ಅವರಿಗೇ ವಿಶಿಷ್ಟವಾದದ್ದು ಮತ್ತು ಅವರಿಗೆ ಅನನ್ಯವಾದದ್ದು. ಈ ಮೂಲಕವೂ ಕೂಡ ಸ್ತ್ರೀವಾದಿ ವಿಚಾರಗಳನ್ನು, ಸ್ವಾತಂತ್ರ್ಯ ಸಮಾನತೆಯ ವಿಚಾರಗಳನ್ನು, ಶೋಷಣೆ ದಬ್ಬಾಳಿಕೆ ವಿಚಾರಗಳನ್ನು, ಇವೆಲ್ಲವನ್ನೂ ಕೂಡ ಅವರ ಕತೆ ಕಾದಂಬರಿಗಳಲ್ಲಿ ಚಿತ್ರಿಸಿದ್ದಾರೆ, ಇಂಗ್ಲೀಷ್ನಲ್ಲಿ ಬರೆದಿದ್ದಾರೆ. ಇಂಗ್ಲೀಷ್ನಿಂದ ಈ ಥರನಾಗಿರುವಂಥ ಆಶಯಗಳನ್ನು ಇಟ್ಕೊಂಡು ಅವರು ಕನ್ನಡಕ್ಕೆ ತಂದಿದ್ದಾರೆ. ಇದೆಲ್ಲವೂ ಕೂಡ ನಾವು ಅಭಿಮಾನ ಪಟ್ಟುಕೊಳ್ಳಬೇಕಾದಂಥ, ಹೆಮ್ಮೆ ಪಟ್ಟುಕೊಳ್ಳಬೇಕಾದಂಥ ಸಂಗತಿ. ನಾಡೋಜ ಹಂಪನವರ ನೇತೃತ್ವದಲ್ಲಿ Veena Shanteshwar ಅವರನ್ನು ಶ್ರೀ ಸಾಹಿತ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿ ನಾವೆಲ್ಲ ಅಭಿಮಾನ ಪಟ್ಟುಕೊಳ್ಳುವಂತೆ ಮಾಡಿದ್ದಕ್ಕಾಗಿ ಡಾಕ್ಟರ್ ಹಂಪನ ಅವರಿಗೆ, ರೂಪಾ ಹಾಸ್ನ ಅವರಿಗೆ ಮತ್ತು ಪ್ರೊಫೆಸರ್ ಸೋಮಣ್ಣನವರಿಗೆ ಈ ಪ್ರಶಸ್ತಿಯನ್ನು ಅತ್ಯಂತ ಗೌರವದಿಂದ ಸ್ವೀಕರಿಸಿದಂಥ Veena Shanteshwar ಅವರಿಗೆ ಪ್ರತಿಷ್ಠಾನದ ಪರವಾಗಿ ನಾನು ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಹೇಳ್ತೀನಿ. ಆಮೇಲೆ ನಮ್ಮ ಗೌರವಾಧ್ಯಕ್ಷರಾದಂಥ PV Narayan ಅವರು ಇನ್ನು ಮುಂದೆ ನನ್ನನ್ನು ಮೇಲ್ಗಡೆ ಕರೆಸಿದ್ರೆ ನಾನೇನು ಆಡಬಾರದೇ ಇರುವಂಥ ಮಾತು ಈ ಸಂದರ್ಭಕ್ಕೆ ಅದನ್ನು ನೀವು ಕೇಳಬೇಕಾಗಿ ಬರುತ್ತದೆ ಅಂತ ಅಂದರು. ಇಲ್ಲ, ಈ ಸಂದರ್ಭಕ್ಕೆ ಏನು ಔಚಿತ್ಯವಾಗಿತ್ತೋ ಅದನ್ನೇ ಅವರು ಮಾತನಾಡಿದ್ದಾರೆ. BM Shri Pratishthana ನಡೆದು ಬಂದಿರುವಂಥ ಒಂದು ಹಿನ್ನೆಲೆ, MV ಸೀತಾರಾಮಯ್ಯನವರ ಆಶಯ ಮತ್ತು ಕಮಲಿನಿಯವರ ಕೊಡುಗೆ, ಇವೆಲ್ಲವೂ ಕೂಡ ಎದುರುಗಡೆ ಇರುವಂಥವ್ರಿಗೆ ಮುಟ್ಟಬೇಕಾಗಿತ್ತು. ಮತ್ತು ಇಲ್ಲಿಂದ ಆಚೆಗೆ ಇದು ಲೈವ್ ಕಾರ್ಯಕ್ರಮ ಆಗಿರೋದ್ರಿಂದ ಸಾವಿರಾರು ಜನ ಇದನ್ನು ಕೇಳಿಸ್ಕೊತಾರೆ ಮತ್ತು ಅದರಲ್ಲಿ ಸ್ಥಿರವಾಗಿರ್ತಾರೆ. Book Brahma ದ ಮೂಲಕವೂ ಕೂಡ ಇದು ಅನೇಕ ಸಾಹಿತ್ಯಾಸಕ್ತರ ಮನಸ್ಸನ್ನು ಮುಟ್ಟುತ್ತದೆ. ಆ ತೆರನಾಗಿರುವಂಥ ವಿಚಾರಗಳು ಇಲ್ಲಿ ಪ್ರಸ್ತಾಪ ಆಗಬೇಕಾಗಿತ್ತು, ಅದನ್ನು ಅವರು ಹೇಳಿದ್ದಾರೆ. ಕಮಲಿನಿಯವರು ಇಲ್ಲಿಂದ ಒಂದು 50 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ವೃದ್ಧಾಶ್ರಮದಲ್ಲಿ ಅವರೀಗ ವಿಶ್ರಾಂತಿಯಲ್ಲಿ ಇದ್ದಾರೆ. 2 ಬಾರಿ ವರ್ಷದಲ್ಲಿ ಒಂದು ಬಾಲುರಾಯರ ಹೆಸರಿನಲ್ಲಿ ಕೊಡುವಂಥ 2 ಪ್ರಶಸ್ತಿಗಳು, ಅನುವಾದ ಮತ್ತು ಯುವ ಬರಹಗಾರರು ಕೊಡುವಂಥ ಪ್ರಶಸ್ತಿ, ಅದು ಒಂದೇ ವೇದಿಕೆಯಲ್ಲಿ ನಡೆಯುತ್ತದೆ. ಇನ್ನೊಂದು ಶ್ರೀ ಸಾಹಿತ್ಯ ಪ್ರಶಸ್ತಿ. ಈ ಎರಡೂ ಪ್ರಶಸ್ತಿಗಳನ್ನು ಅವರು ಸ್ಥಾಪಿಸಿ ಹೇಗಾದರೂ ಮಾಡಿ ಆ ದಿವಸದಲ್ಲಿ ಇಲ್ಲಿ ಬಂದು ಉಪಸ್ಥಿತರಿರುವಂಥ ಕೆಲಸ. ಅವರು ಯಾವತ್ತೂ ಕೂಡ ವೇದಿಕೆ ಎತ್ತಿ ಮಾತನಾಡಿಲ್ಲ. ಆದರೆ ನಾವು ಬಲವಂತ ಮಾಡಿದಾಗ ವೇದಿಕೆಯಲ್ಲಿ ಕುಳಿತುಕೊಳ್ತಾರೆ. ಕಾರ್ಯಕ್ರಮ ನಡೆಯುವ ರೀತಿಯನ್ನು ಕಂಡು ಅವರು ಸಂತೋಷ ಪಡ್ತಾರೆ. ಆ ಸಂತೋಷಪಟ್ಟು ಹೋದ್ಮೇಲೂ ಕೂಡ ಫೋನ್ ಮಾಡಿದಾಗ ಅದನ್ನೆಲ್ಲವನ್ನು ಹಂಚ್ಕೊಳ್ತಾರೆ. ಒಂದು ಕನ್ನಡದ ಪತ್ರಿಕೆಯನ್ನು ತರಿಸ್ತಾರೆ. ಆ ಪತ್ರಿಕೆಯಲ್ಲಿ BM Shri ಪ್ರತಿಷ್ಠಾನಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮದ ವರದಿಗಳು ಬಂದಾಗ ನಾವು ಮಾತನಾಡಿದಾಗ ಅದನ್ನೆಲ್ಲವನ್ನೂ ಕೂಡ ಹಂಚ್ಕೊಳ್ತಾ ಇರ್ತಾರೆ. ದೂರದಲ್ಲಿದ್ದರೂ ಕೂಡ ನಮ್ಮ ಹತ್ತಿರದಲ್ಲೇ ಇದ್ದಾರೆ. ಇವುಗಳನ್ನೆಲ್ಲವನ್ನೂ ಕೂಡ ಅವರು ಗಮನಿಸ್ತಾ ಇರ್ತಾರೆ, ಪತ್ರಿಕೆಯಲ್ಲಿ ಬಂದದ್ದನ್ನು ನೋಡ್ತಾ ಇರ್ತಾರೆ. ಅವರು ಇಂಥದ್ದೊಂದು ಪ್ರತಿಷ್ಠಿತವಾದಂಥ ಪ್ರಶಸ್ತಿಯನ್ನು ಪ್ರಾರಂಭ ಮಾಡಿದ್ರಿಂದಲೇ ನಾವು ವರ್ಷದಲ್ಲಿ ಒಂದು ದಿವಸ ಇಲ್ಲಿ ಸೇರಿಕೊಂಡು ಅತ್ಯಂತ ಸಂಭ್ರಮದಿಂದ ಈ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಕಾರಣ ಆಗ್ತದೆ. ಆದ್ದರಿಂದ ಕಮಲಿನಿಯವರ ಕೊಡುಗೆ ಏನು ನಮ್ಮ ಪ್ರತಿಷ್ಠಾನಕ್ಕೆ ಅನ್ನೋದನ್ನು ಕುರಿತು ತಿಳಿಯಪಡಿಸುವಂಥ ಅಗತ್ಯವೂ ಕೂಡ ಇತ್ತು. ಅದನ್ನು ನಮ್ಮ ಗೌರವಾಧ್ಯಕ್ಷರಾದಂಥ PVN ಅವರು ಮಾಡಿದ್ದಾರೆ. ಅದಕ್ಕಾಗಿ ಅವರನ್ನು ಕೂಡ ನಾನು ಕೃತಜ್ಞತೆಯಿಂದ ನೆನ್ಕೊಳ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟು ಹೊತ್ತು ನಮ್ಮ ಜೊತೆಯಲ್ಲಿದ್ದು ಈ ಕಾರ್ಯಕ್ರಮ ಭಾಳ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣಕರ್ತರಾದಂಥ ನಿಮಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.